ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈಗ ಆಶ್ವಿನ ಮಾಸದ ಶುಕ್ಲಪಕ್ಷದ ಪ್ರತಿಪದ ದಿವಸದಿಂದ ವಿಜಯದಶಮಿಯ ತನಕ ನವರಾತ್ರಿಯ ಪರ್ವಕಾಲ. ಇಲ್ಲಿ ರಾತ್ರಿ ಶಬ್ದಕ್ಕೆ ದುರ್ಗೆ ಅಂತ ಅರ್ಥ, ನವ ಶಬ್ದಕ್ಕೆ ಒಂಬತ್ತು ಅಂತ ಅರ್ಥ. ನವರಾತ್ರಿ ಅಂತಂದ್ರೆ ಒಂಬತ್ತು ದುರ್ಗೆ ಅಂತ ಅರ್ಥ. ಅಂದ್ರೆ ದುರ್ಗೆಯ ಒಂಬತ್ತು ರೂಪಗಳಿಗೆ ನಿತ್ಯವೂ ರಾತ್ರಿ ಕಾಲದಲ್ಲಿ ಪೂಜೆ ಮಾಡುವುದೇ ನವರಾತ್ರಿ ಅಂತ ಕರೆಸಿಕೊಳ್ಳುತ್ತೆ. ಆದ್ದರಿಂದ ನಿತ್ಯವೂ ನಾವು ರಾತ್ರಿಯ ಕಾಲದಲ್ಲಿ ದೀಪವನ್ನು ಬೆಳಗಿ ದುರ್ಗೆಗೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ವಾಸ್ತವವಾಗಿ ಭಗವಂತ ಈಗ ಚಾತುರ್ಮಾಸ್ಯ ಕಾಲದಲ್ಲಿ ಪವಡಿಸಿರ್ತಾನೆ, ಮಲಗಿರ್ತಾನೆ. ಮೊಟ್ಟ ಮೊದಲು ಅವನನ್ನು ಎಬ್ಬಿಸುವ ಆ ಭಗವಂತ ಏಳುವುದು ಉತ್ಥಾನ ದ್ವಾದಶಿಯ ದಿವಸ. ಅದಕ್ಕೂ ಮೊದಲು ಲಕ್ಷ್ಮೀದೇವಿ ದುರ್ಗಾ ರೂಪದಿಂದ ಎದ್ದು ಅವಳು ಭಗವಂತನನ್ನ ಎಬ್ಬಿಸ್ತಾಳಂತೆ. ಆದ್ದರಿಂದ ನವರಾತ್ರಿಯ ಪರ್ವ ಪರ್ವಕಾಲದಲ್ಲಿ ದುರ್ಗಾದೇವಿಯು ಏಳುವ ಒಂದು ಶುಭ ಸಂದರ್ಭ. ಈಗ ಎದ್ದಾಗ ದುರ್ಗಾದೇವಿಯು ಎಲ್ಲ ಭಕ್ತರಿಗೂ ಕೂಡ ಅನುಗ್ರಹವನ್ನ ಮಾಡ್ತಾಳೆ. ಆದ್ದರಿಂದ ಆ ದುರ್ಗೆಯನ್ನು ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ಪೂಜೆಯನ್ನು ಮಾಡಬೇಕು. ಆದರೆ ಒಂದು ವಿಷಯ, ದುರ್ಗೆಯ ಹೃದಯದಲ್ಲಿ ಲಕ್ಷ್ಮೀ ನರಸಿಂಹದೇವರಿದ್ದಾರೆ. ಆ ನರಸಿಂಹದೇವನ ದುರ್ಗಾಂತರ್ಗತ ಲಕ್ಷ್ಮೀ ನರಸಿಂಹಾಯ ನಮಃ ಅಂತ ನರಸಿಂಹದೇವರನ್ನು ನಾವು ಈ ನವರಾತ್ರಿಯ ಸಂದರ್ಭದಲ್ಲಿ ಪೂಜೆಯನ್ನು ಮಾಡಬೇಕು. ಹಾಗೂ ರಾತ್ರಿ ಕಾಲದಲ್ಲಿ ಪೂಜೆ ಮಾಡುವುದೇ ತುಂಬ ವಿಶೇಷ. ಮತ್ತು ನವರಾತ್ರಿಯ ಕಾಲದಲ್ಲಿ ಅನೇಕರು ಕುಲದೇವರನ್ನ ಆರಾಧನೆಯನ್ನ ಮಾಡ್ತಾರೆ. ಜೊತೆಯಲ್ಲಿ ಕುಲಗುರುಗಳ ಆರಾಧನೆಯನ್ನು ಕೂಡ ಮಾಡಬೇಕು ಎಂಬುದು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇರುವಂತಹ ವಿಷಯ. ಯಾಕೆ ಅಂತಂದ್ರೆ ಆ ಭಗವಂತನು ತೃಪ್ತನಾಗಬೇಕು ಅಂತಂದ್ರೆ ನಾವು ಗುರುಗಳ ಮೂಲಕವೇ ನಾವು ತೆರಳಬೇಕು. ಆದ್ದರಿಂದ ನಮ್ಮೆಲ್ಲರ ಕುಲಗುರುಗಳಾದ ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಸೇವೆಯನ್ನು ಕೂಡ ನಾವು ನವರಾತ್ರಿಯ ಸಂದರ್ಭದಲ್ಲಿ ಮಾಡಿದ್ರೆ ವಿಶೇಷ ಫಲವು ಪ್ರಾಪ್ತವಾಗುತ್ತೆ. ನವರಾತ್ರಿ ಅಂತಂದ್ರೆ ಅದೊಂದು ಪರ್ವಕಾಲ. ಯಾರು ಏನೇ ಸೇವೆಯನ್ನ ಸಲ್ಲಿಸಿದ್ರು ಕೂಡ ಆಗ ದುಪ್ಪಟ್ಟು ಫಲ ಪ್ರಾಪ್ತವಾಗುತ್ತೆ ಹಾಗೂ ತುಂಬಾ ಬೇಗ ಆ ಫಲವೂ ಕೂಡ ಪ್ರಾಪ್ತವಾಗುತ್ತೆ. ಈ ಸಂದರ್ಭದಲ್ಲಿ ಯಾರು ಹತ್ತು ದಿವಸಗಳ ಕಾಲ ವಿಶೇಷವಾಗಿ ಗುರುರಾಯರ ಸೇವೆಯನ್ನ ಮಾಡ್ತಾರೋ ಅವರಿಗೆ ವಿ ಗುರುಗಳ ಮೂಲಕ ದುರ್ಗೆಯ ಅಂತರ್ಯಾಮಿಯಾದ ನರಸಿಂಹದೇವರು ಕೂಡಲೇ ಅನುಗ್ರಹವನ್ನು ಕೂಡ ಮಾಡ್ತಾರೆ. ಈ ವಿಷಯವನ್ನ ಇಲ್ಲಿ ಪ್ರತಿಯೊಬ್ಬರು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ನವರಾತ್ರಿಯಲ್ಲಿ ಮನೆ ಮನೆಗಳಲ್ಲಿ ದೀಪವನ್ನು ಹಚ್ಚುವ ಒಂದು ಪದ್ಧತಿ ಇದೆ. ಕೆಲವರು ನವರಾತ್ರಿಯ ಪಾಡ್ಯ ದೀಪವನ್ನು ಹಚ್ಚಿದ್ರೆ ವಿಜಯದಶಮಿಯ ತನಕವೂ ಕೂಡ ಅದು ಆರದೇ ಇರುವಂತೆ ಅದನ್ನು ಜಾಗ್ರತೆ ವಹಿಸ್ತಾರೆ. ಒಂದು ವೇಳೆ ದೀಪದ ಕುಡಿಯನ್ನು ತೆಗಿಬೇಕು ಅಂದ್ರೂ ಕೂಡ ಆ ದೀಪದಿಂದ ಇನ್ನೊಂದು ದೀಪ ಹಚ್ಚಿಕೊಂಡು ಕುಡಿಯನ್ನು ತೆಗೆದು ಪುನಃ ಅದೇ ದೀಪವನ್ನು ಹಚ್ಚಿ ದೀಪವನ್ನ ಅದನ್ನ ಕಾಪಾಡ್ತಾರೆ. ದೀಪಸ್ತಂಭ ಪ್ರತಿಷ್ಠಾಪನೆ ಎಂಬುದಾಗಿ ಇದನ್ನ ಕರೀತಾರೆ. ಇನ್ನು ಕೆಲವರು ಬೊಂಬೆಗಳಲ್ಲಿ ಭಗವಂತನ ಆರಾಧನೆಯನ್ನ ಮಾಡ್ತಾರೆ. ಏನೇ ಆದರೂ ಕೂಡ ವಿಶೇಷವಾಗಿ ದುರ್ಗಾರಾಧನೆಗೆ ನವರಾತ್ರಿಯ ಈ ಪರ್ವಕಾಲ ಹೇಳಿಟ್ಟ ಕಾಲ. ಅದರಲ್ಲಿ ಕೊನೆಯ ಮೂರು ದಿವಸಗಳಲ್ಲಿ ಸರಸ್ವತಿ ಪೂಜೆ ಬರುತ್ತೆ. ಸರಸ್ವತಿ ದೇವಿಯ ಆರಾಧನೆಯನ್ನ ಮಾಡ್ತಾರೆ. ಆ ವಿಜಯದಶಮಿಯ ದಿವಸ ಈಗ ಮುಖ್ಯವಾದ ವಿಚಾರ. ವಿಜಯದಶಮಿ ಅಂತಂದ್ರೆ ಅದು ವರ್ಷದ ಎಲ್ಲಾ ಸತ್ಕಾರ್ಯಗಳಿಗೆ ಪ್ರಾರಂಭ ಮಾಡುವ ಒಳ್ಳೆಯ ದಿವಸ. ನಮ್ಮಲ್ಲಿ ಏನು ಅಂತಂದ್ರೆ ವಿಜಯದೇಶ ವಿಜಯದಶಮಿಯ ದಿವಸ ವಿದ್ಯೆಯನ್ನ ಆರಂಭ ಮಾಡಬೇಕು ಅಂತಾನೆ ಒಂದು ಆ ಸಂಪ್ರದಾಯ. ವಿದ್ಯಾರಂಭದ ಪರ್ವಕಾಲ ಅದು. ಸಾಮಾನ್ಯ ಒಬ್ಬ ಎಂಟು ವರ್ಷಕ್ಕೆ ಉಪನಯನವಾದ ಮೇಲೆ ಆ ವಟು ಆ ಉಪಾಕ್ರಮ ಶ್ರಾವಣ ಮಾಸದಲ್ಲಿ ಉಪಾಕ್ರಮ ಮಾಡಿಸಿಕೊಂಡಿರ್ತಾನೆ. ಅನಂತರ ವಿಜಯದಶಮಿಯ ದಿವಸ ಅವನು ವಿದ್ಯೆಯನ್ನ ಪ್ರಾರಂಭ ಮಾಡ್ತಾನೆ, ವಿದ್ಯಾಭ್ಯಾಸವನ್ನ ಪ್ರಾರಂಭ ಮಾಡ್ತಾನೆ. ಇದು ವಟುವಿಗೆ ಮಾತ್ರವಲ್ಲ, ಪ್ರತಿಯೊಬ್ಬರೂ ಕೂಡ ಆ ವಿಜಯದಶಮಿ ದಿವಸ ಗುರುಗಳ ಬಳಿ ತೆರಳಿ ನಮಸ್ಕಾರವನ್ನ ಸಲ್ಲಿಸಿ ಗುರುಮುಖದಿಂದ ವಿದ್ಯೆಯ ಉಪದೇಶವನ್ನ ಪಡೆದುಕೊಳ್ತಾರೆ. ಆದ್ದರಿಂದ ವಿಜಯದಶಮಿ ಅಂತಂದ್ರೆ ಅದು ಗುರುಗಳನ್ನ ಉಪಸ್ಥಿತಿ ಮಾಡುವ ಪರ್ವಕಾಲ. ನೀವು ಏನ್ ಮಾಡಬೇಕು ಅಂತಂದ್ರೆ, ಗುರುಗಳು ಅಂತಂದ್ರೆ ಶ್ರೀ ರಾಘವೇಂದ್ರ ಗುರುಗಳು, ಅವರ ಬಳಿ ತೆರಳಿ ನೀವು ಏನಾದ್ರೂ ಒಂದು ಹೊಸ ವಿದ್ಯೆಯನ್ನ ನಾನು ಪಡೆದುಕೊಳ್ತೀನಿ ಅಂತ ಸಂಕಲ್ಪವನ್ನ ಮಾಡಬೇಕು. ಕೇವಲ ಕರ್ಮದಿಂದ ಮೋಕ್ಷ ಆಗಲ್ಲ, ನಿರಂತರ ನಾವು ಜ್ಞಾನವನ್ನ ಸಂಪಾದನೆ ಮಾಡ್ತಾ ಹೋಗಬೇಕು. ಆ ತತ್ವಜ್ಞಾನ ನಮಗೆ ಬರಬೇಕು ಅಂತಂದ್ರೆ ಗುರುಗಳ ಬಳಿ ತೆರಳಬೇಕು. ಆಗ ಗುರುಗಳು ಸುಪ್ರಸನ್ನರಾಗಿ ನಮಗೆ ತತ್ವಜ್ಞಾನವನ್ನ, ಯಥಾರ್ಥ ಜ್ಞಾನವನ್ನ ನೀಡುತ್ತಾರೆ. ಮತ್ತು ಈ ವಿಜಯದಶಮಿಯ ಪರ್ವಕಾಲದಲ್ಲಿ ನೀವು ಗುರುಗಳ ಅನುಗ್ರಹವನ್ನ ಪಡೆದುಕೊಳ್ಳುವುದಕ್ಕೋಸ್ಕರ ರಾಯರ ನಾಮಲೇಖನವನ್ನ ಪ್ರಾರಂಭ ಮಾಡಬಹುದು. ಈಗಾಗಲೇ ಯಾರು ಪ್ರಾರಂಭ ಮಾಡಿದಾರೋ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರೆಯುವಂತಹ ಸಂಕಲ್ಪ, ಅಥವಾ ಒಂದು ಲಕ್ಷ ಬಾರಿ ಯಾರು ಶ್ರೀ ರಾಘವೇಂದ್ರ ಅಂತ ಬರೆದಿದ್ದಾರೆ ಅವರು ಹತ್ತು ಲಕ್ಷದ ಸಂಕಲ್ಪ, ಅಥವಾ ಯಾರು ಇಲ್ಲಿಯ ತನಕ ಬರೆಯಕ್ಕೆ ಪ್ರಾರಂಭವೇ ಮಾಡಿಲ್ಲ ಅವರು ವಿಜಯದಶಮಿಯ ಪರ್ವಕಾಲದಲ್ಲಿ ಪ್ರಾತಃ ಕಾಲದಲ್ಲಿ ಐದೂವರೆಯಿಂದ ಆರು ಗಂಟೆ ಸುಮಾರಿಗೆ ಶ್ರೀ ರಾಘವೇಂದ್ರ ಅಂತ ಬರೆಯುವಂತಹ ಒಂದು ಸಂಕಲ್ಪವನ್ನು ಮಾಡಬೇಕು. ನಾನು ಈಗಾಗಲೇ ಆ ಸಂಕಲ್ಪ ಹೇಗೆ ಮಾಡಬೇಕು ಅಂತ ಸಂಕಲ್ಪ ಮಂತ್ರವನ್ನು ನಾನು ಈ ಹಿಂದೆ ನಾನು ಹೇಳಿದ್ದೆ. ಪುನಃ ಈಗ ಮತ್ತೊಮ್ಮೆ ಆ ಸಂಕಲ್ಪ ಮಂತ್ರವನ್ನ ನಾನು ಹೇಳೋನಿದ್ದೀನಿ. ಆ ಸಂಕಲ್ಪ ಮಂತ್ರವನ್ನ ನೀವು ಕೇಳಿ ಎರಡು ತೆಂಗಿನಕಾಯಿಯನ್ನ ಇಟ್ಟು ಹರಿವಾಯು ಗುರುಗಳ ಎದುರಿನಲ್ಲಿ ನಾನು ಒಂದು ಲಕ್ಷ ಶ್ರೀ ರಾಘವೇಂದ್ರ ಅಂತ ಬರೀತೀನಿ ಮತ್ತು ಮಂತ್ರ ಜಪವನ್ನ ಮಾಡ್ತೀನಿ, ಏತನ್ ಮೂಲಕವಾಗಿ ರಾಮದೇವರ ಸೇವೆಯನ್ನ ಮಾಡ್ತೀನಿ ಅಂತ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು, ರಾವಣನನ್ನ ಗೆದ್ದು ಶ್ರೀರಾಮದೇವರಿಗೆ ವಿಜಯ ಸಿಕ್ಕಿದ್ದು ಕೂಡ ವಿಜಯದಶಮಿ ಎಂಬುದಾಗಿ ಕೆಲವರು ಹೇಳ್ತಾರೆ. ಆದ್ದರಿಂದ ವಿಜಯದಶಮಿ ಅಂತಂದ್ರೆ ನಮ್ಮೆಲ್ಲರಿಗೂ ಕೂಡ ವಿಜಯವನ್ನ ನೀಡುವಂತಹ ಅದು ದಶಮಿ, ಅದು ಪರ್ವಕಾಲ. ನಾವು ಏನೇ ಒಂದು ಜೀವನದಲ್ಲಿ ಜಯವನ್ನ ಸಾಧಿಸಬೇಕು ಅಂತಂದ್ರೆ ವಿಜಯದಶಮಿ ದಿವಸ ಆ ಕೆಲಸವನ್ನ ಪ್ರಾರಂಭ ಮಾಡಬೇಕು. ಆಗ ನಮಗೆ ಜಯ, ವಿಜಯ, ಆ ಪ್ರಜಯ ಎಲ್ಲವೂ ಕೂಡ ನಮಗೆ ಪ್ರಾಪ್ತವಾಗುತ್ತೆ. ಆದ್ದರಿಂದ ಒಳ್ಳೆಯ ಕೆಲಸ ಪ್ರಾರಂಭ ಮಾಡೋದು ಅಂತಂದ್ರೆ ನಮ್ಮೆಲ್ರಿಗೂ ಕೂಡ ಈಗ ಗೊತ್ತಿರುವಂಥದ್ದು ರಾಯರ ನಾಮಲೇಖನ ಅಥವಾ ಬೇರೆ ಇನ್ಯಾವುದಾದ್ರೂ ಸೇವೆಗಳು. ಹೀಗೆ ಅವತ್ತಿನ ದಿವಸ ನಾವು ಪ್ರಾರಂಭ ಮಾಡಿದ್ರೆ ನಮಗೆ ಖಂಡಿತ ಅದರಲ್ಲಿ ಜಯ ಸಿಗುತ್ತೆ ಹಾಗೂ ಆ ಹರಿವಾಯು ಗುರುಗಳ ವಿಶೇಷ ಕೃಪೆಗೂ ಕೂಡ ನಾವು ಪಾತ್ರರಾಗ್ತೀವಿ. ವಿಜಯದಶಮಿ ಅಂತಂದ್ರೆ ಅದು ಆ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪರಮಗುರುಗಳಾದ ಶ್ರೀಮದಾಚಾರ್ಯರು ಅವತರಿಸಿದ ಪರ್ವಕಾಲ. ಆದ್ದರಿಂದ ಎಲ್ಲ ರಾಯರ ಮಠಗಳಲ್ಲೂ ಕೂಡ ವಿಶೇಷವಾಗಿ ಶ್ರೀಮದಾಚಾರ್ಯರ ಜನ್ಮೋತ್ಸವವನ್ನು ಕೂಡ ಆಚರಿಸಲಾಗುತ್ತೆ. ಆದ್ದರಿಂದ ವಾಯುದೇವರ ವಿಶೇಷ ಆರಾಧನೆಗೂ ಕೂಡ ವಿಜಯದಶಮಿ ಹೇಳಿಟ್ಟ ಪರ್ವಕಾಲವಾಗಿದೆ. ಈ ನಿಟ್ಟಿನಲ್ಲಿ ರಾಮದೇವರ ಸೇವೆ, ಆಂಜನೇಯನ ಸೇವೆ ಹಾಗೂ ಗುರುರಾಯರ ಸೇವೆಗೆ ತುಂಬ ವಿಶೇಷವಾದ ಪರ್ವಕಾಲ ಅಂತಂದ್ರೆ ಅದು ವಿಜಯದಶಮಿಯ ಪರ್ವಕಾಲ. ನೀವು ವಿಜಯದಶಮಿಯ ಪರ್ವಕಾಲದಲ್ಲಿ ಶ್ರೀ ರಾಘವೇಂದ್ರ ಅಂತ ಬರೆಯುವಂತಹ ಸಂಕಲ್ಪವನ್ನು ನೀವು ಮಾಡಿ. ನಾನು ಸದ್ಯದಲ್ಲೇ ಸಂಕಲ್ಪ ಮಂತ್ರವನ್ನು ಕೂಡ ನಾನು ಕಳಿಸ್ತೀನಿ ಮತ್ತು ಕೃಷ್ಣಾರ್ಪಣ ಮಂತ್ರಗಳನ್ನು ಕೂಡ ಕಳಿಸ್ತೀನಿ. ವಿಜಯದಶಮಿಯ ದಿವಸ ಮತ್ತು ಇನ್ನೇನೇ ಒಳ್ಳೆಯ ಸಂಕಲ್ಪ, ಒಳ್ಳೆಯ ಕಾರ್ಯ ನೀವು ಮಾಡೋದಿದ್ರೆ ವಿಜಯದಶಮಿ ದಿವಸ ನೀವು ಪ್ರಾರಂಭ ಮಾಡಿ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಶ್ರೇಯಸ್ಸಾಗುತ್ತೆ. ಏತನ್ ಮೂಲಕವಾಗಿ ನವರಾತ್ರಿಯ ಈ ಒಂದು ಪರ್ವಕಾಲ ಎಲ್ರಿಗೂ ಕೂಡ ಅದು ವಿಶೇಷ ಜಯವನ್ನ ನೀಡಲಿ ಹಾಗೂ ನಿಮ್ಮೆಲ್ಲರ ಅಭೀಷ್ಟಗಳು ಈಡೇರಲಿ. ಆ ನವರಾತ್ರಿಯ ಪರ್ವಕಾಲದಲ್ಲಿ ನಿತ್ಯವೂ ಕೂಡ ರಾತ್ರಿ ಮತ್ತೆ ಬೆಳಿಗ್ಗೆ ದೀಪವನ್ನು ಹಚ್ಚುವುದು ಮರೆಯಬೇಡಿ. ಅಥವಾ ದಿ ಅಖಂಡ ದೀಪವನ್ನು ಹಚ್ಚಿದ್ರೆ ತುಂಬಾ ವಿಶೇಷ. ದೇವರ ಮುಂದೆ ನಿರಂತರ ದೀಪ ಬೆಳಗುವಂತೆ ಒಂದು ದೀಪವನ್ನು ಹಚ್ಚು ಇಟ್ಟು ಸೇವೆಯನ್ನ ಮಾಡಿ. ಆ ಮತ್ತು ದುರ್ಗೆಯ ಆರಾಧನೆಯನ್ನು ಯಾರೊಬ್ಬರೂ ಕೂಡ ಮರೆಯಬಾರದು. ಜೊತೆಯಲ್ಲಿ ಗುರುಗಳ ಆರಾಧನೆಯನ್ನು ಕೂಡ ಮರೆಯಬಾರದು. ಶ್ರೀ ರಾಘವೇಂದ್ರ ನಾಮ ಲೇಖನ ಯಜ್ಞ ಅಂತ ಏನಿದೆ, ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ, ಇದರಲ್ಲಿ ತಾವು ಪಾಲ್ಗೊಳ್ಳಿ. ಅದಕ್ಕೋಸ್ಕರ ನಮ್ಮನ್ನ ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ನಾವು ನಿಮಗೆ ನೂರು ಪುಸ್ತಕಗಳನ್ನು, ಕೇವಲ ಒಂದು ಸಾವಿರದ ನೂರು ರೂಗಳನ್ನು ತೆಗೆದುಕೊಂಡು ನೂರು ಪುಸ್ತಕಗಳನ್ನು, ರಾಯರ ನಾಮಲೇಖನ ಪುಸ್ತಕಗಳನ್ನು ಕಳಿಸ್ತೀವಿ. ಯಾರು ಅದಕ್ಕೆ ಒಂದು ಲಕ್ಷ ಬಾರಿ ಬರೀತಾರೆ ಅವರಿಗೆ ಪುನಃ ಅವರ ಹತ್ರ ನಾವೇನು ಒಂದು ಸಾವಿರ ರೂಪಾಯಿ ಹಣ ಇಸ್ಕೊಂಡಿರ್ತೀವಿ, ಅವರಿಗೆ ಪುನಃ ನಾಲ್ಕುನೂರಿಂದ ಐದುನೂರು ರೂಪಾಯಿಯಷ್ಟು ಬೆಲೆ ಬಾಳುವಷ್ಟು ಅವರಿಗೆ ಮತ್ತೆ ವಾಪಸ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಅವರ ಸಾಧನೆಗೆ ಒಂದು ಉತ್ಸಾಹವನ್ನು ನೀಡಬೇಕು ಅನ್ನೋ ದೃಷ್ಟಿಯಿಂದ. ಹಣ ಕೊಡ್ತೀವಿ ಅಂತ ಅರ್ಥ ಅಲ್ಲ, ಅದಕ್ಕೆ ವಿಶೇಷವಾಗಿ ಸನ್ಮಾನ ಮಾಡುವ ಮೂಲಕ ಪ್ರಶಸ್ತಿ ಪತ್ರವನ್ನು ನೀಡ್ತೀವಿ. ಮತ್ತು ಯೂಟ್ಯೂಬ್ನಲ್ಲಿ ಅವರ ಪ್ರವಚನವನ್ನು, ಅವರ ಅನುಭವವನ್ನು ಹಂಚುವ ಮೂಲಕ ಪುನಃ ಒಂದು ಸಾವಿರ ರೂಗಳಷ್ಟು ಅದಕ್ಕೆ ವಿನಿಯೋಗ ಮಾಡಿ ಅವರ ಹೆಸರಿನಲ್ಲಿ ವಿಶೇಷ ಒಂದು ರಾಯರ ಅನುಗ್ರಹವನ್ನು ಕೂಡ ನಾವು ಪ್ರಾರ್ಥನೆ ಮಾಡ್ತೀವಿ. ಹೀಗೆ ಅವರ ಬಳಿ ನಾವು ಹಣವನ್ನು ಮೊದಲು ಇಸ್ಕೊಳ್ತೀವಿ, ಆಮೇಲೆ ಅದಕ್ಕೆ ಮತ್ತಷ್ಟು ಹಣವನ್ನು ಸೇರಿಸಿ ನಾವು ಅವರ ಹೆಸರಿನಲ್ಲಿ ಒಂದು ಸತ್ಕಾರ್ಯವನ್ನ ಮಾಡುವ ಒಂದು ಸಂಕಲ್ಪವನ್ನು ಮಾಡಿದ್ದೀವಿ. ಈಗಾಗಲೇ ನೂರಾರು ಮಂದಿಗೆ ಇದೇ ರೀತಿಯಾಗಿ ಸತ್ಕಾರ್ಯಗಳು ನಡೆದಿದೆ, ಅವರ ಜೀವನ ಸಾರ್ಥಕವಾಗಿದೆ, ಅವರ ಅನೇಕ ಅಭೀಷ್ಟಗಳು ಈಡೇರಿವೆ. ನೀವು ಕೂಡ ಇದರಲ್ಲಿ ಯಾವ ನಿಮ್ಮ ಇನ್ವೆಸ್ಟ್ಮೆಂಟು ಇಲ್ಲ ಅಂದ್ರೆ ನೀವು ಮಾಡಿದ ಇನ್ವೆಸ್ಟ್ಮೆಂಟು ಪುನಃ ನಿಮಗೆ ಅದು ದಕ್ಕುತ್ತೆ, ಪುನಃ ನಿಮಗೆ ಅದು ಪ್ರಾಪ್ತವಾಗುತ್ತೆ. ಆ ರೀತಿಯ ಒಂದು ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ನೀವೆಲ್ಲರೂ ಕೂಡ ಇದಕ್ಕೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮುನ್ನುಗ್ಗಿ ಬನ್ನಿ. ಹಾಗೂ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಆ ಎಲ್ಲ ಬರೆದ ಪುಸ್ತಕಗಳನ್ನ ಪ್ರತಿಷ್ಠಾಪನೆ ಮಾಡುವ ಒಂದು ಸಂಕಲ್ಪವನ್ನು ಕೂಡ ಮಾಡಲಾಗಿದೆ. ವಿಜಯದಶಮಿಯ ಈ ಪರ್ವಕಾಲ ತಮ್ಮೆಲ್ಲರಿಗೂ ಕೂಡ ವಿಜಯವನ್ನ ನೀಡಲಿ.
ಆ ಸಂದರ್ಭದಲ್ಲಿ ನೀವು ಗುರುರಾಯರ ನಾಮಲೇಖನವನ್ನು ಬರೆಯಿರಿ, ಬರೆಯಲು ಪ್ರಾರಂಭ ಮಾಡಿ. ಅದಕ್ಕೋಸ್ಕರ ನಮ್ಮನ್ನು double eight six one nine eight three five two six ಎಂಬ ನಂಬರಿಗೆ ವಾಟ್ಸ್ಯಾಪ್ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೆ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.